I love your well wisher from bottom of my heart, yeah.
I also love my well wisher from. ನೋಡಿ, ನಾನು ವೇಟ್ ಮಾಡ್ತೇನೆ, ಬೋಧನೆ ಬಂದಿಲ್ಲ ಇನ್ನು. ಹಾಲು ಉಕ್ಕಿ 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 ಹೋಯ್ತಾ ಇತ್ತಲ್ಲ ಮಮ್ಮಿ. ನಾನು ಹ್ಯಾಂಡ್ ರೈಟಿಂಗ್ ನೋಡಿದ್ರೆ ನೀವು ಎಷ್ಟು ಚೆನ್ನಾಗಿ ಬರೀತೀಯ ಅಂತ ಹೇಳ್ತೀರಾ.
Tej hand writing ನೋಡಿದ್ರೆ.
ಉಜ್ಜಿದ್ರೆ ಗೋಲ್ಡೇ ಬರ್ತದೆ. ಏ ಬೇಡ ಬೇಡ ಬೇಡ. ನಮ್ಮಣ್ಣ ಅವರ 30s ಅಲ್ಲಿ ಒಂದು ಮನೆ ಕಟ್ಟಿದ್ದಾರೆ.
ನನ್ನಂತ ಸೊಸೆ ಹುಡುಕಿದ್ರು ಸಿಗಲ್ಲ ನಮ್ಮ ಅತ್ತೆಗೆ.
ಅದಕ್ಕೆ ನಾವು ಹುಡ್ಕೋದೇ ಇಲ್ಲ. Good morning guys, welcome back to ಹೊಸ ವಿಡಿಯೋ. ಇವತ್ತು ಏನು ಗೊತ್ತಾ, ನಿನ್ನೆ ಹಾಲೆಲ್ಲ ಖಾಲಿ ಆಗ್ಬಿಟ್ಟಿತ್ತು ಅಂದ್ಬಿಟ್ಟು ಅಮ್ಮ ಹಾಲು ಥರ ಕೇಳಿದ್ರು. ನಾನು ನೋಡ್ತೀನಿ ಆ ಕಡೆಯಲ್ಲಿ ಬೋಧು ಇನ್ನೂ ಕಾಣಿಸ್ತಾನೆ ಇಲ್ಲ, ಇನ್ನೂ ರೆಡಿ ಆಗಿಲ್ಲ ಸ್ಕೂಲ್ಗೆ ಹೋಗೋಕ್ಕೆ. ಬೋಧು ರೆಡಿ ಆಗೋಕ್ಕೆ 10 ನಿಮಿಷ ಆಗುತ್ತೆ ಅಂತ ಹೇಳಿದರು. ಒಂದು 6 ನಿಮಿಷ ವೆಯ್ಟ್ ಮಾಡಿ ನೀನು. ಅಷ್ಟೆಲ್ಲ ಅವ್ರ ಅಕ್ಕ ಬಂದಿದ್ದಾರೆ, ನೋಡ್ಬೇಕು ಏನು ಕತೆ ಅಂತ. Hello, excuse me, who's inside? Hi, where is your sister?
She's
She is going to school. ಇವಾಗ ಕೇಳಿ ಯಾವ ಸ್ಕೂಲು ಅಂತ ಹೇಳ್ತೀನಿ.
Narayana.
ಹಾಂ, ನಾನು ಹೇಳ್ತೀನಿ, ನಿಮ್ಮ ತಂಗಿ ಬರಲಿ ತಡಿ. ಒಂದೇ ಸ್ಕೂಲ ಇಬ್ರು?
ಇಲ್ಲ ಇಲ್ಲ.
ಯಾವ ಸ್ಕೂಲ್ ನಿಮ್ಮ ತಂಗಿ?
Grace Public.
ಹಾಂ, ಓಕೆ ಓಕೆ. ಪ್ರಜ್ಞಾ ಬಾಯ್.
Bye.
Guys, ನಿನ್ನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಲೇಟ್ ಆಗ್ಬಿಟ್ಟಿತ್ತು. ಅದಕ್ಕೆ ಬೋಧು ನಂಗೆ ವೆಯ್ಟ್ ಮಾಡ್ತಾ ಇದ್ಲಂತ ಕರೆದ್ರಂತ ಇರಲಿಲ್ಲ ನಾನು. ಇವಾಗ ನೋಡಿ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ, ಬೋಧನೆ ಬಂದಿಲ್ಲ ಇನ್ನು.
ಅವ್ನು ನನ್ನ ಪೆದ್ದ ಏನಪ್ಪ ಈಗ ನಿನ್ನ ಕತೆ?
ಏ ಬೋಧು, ಹೇಳ ಯಾವ ಸ್ಕೂಲ್ ನೀನು ಅಂತ. ಗ್ರೇಸ್ ಪಬ್ಲಿಕ್ ಸ್ಕೂಲು ನಿನ್ನ ಸ್ಕೂಲ್ ಹೆಸರು. ಹೆಂಗೆ? ಹಾಂ, ಮತ್ತೇನು ಡಲ್ ಆಗಿದ್ಯಾ, ಏನಾಯ್ತಾ?
ಏನು?
ಎಷ್ಟು ಗಂಟೆಗೆ ಎದ್ದೆ?
3 ಗಂಟೆಗೆ.
ಹಾಂ, 3 ಗಂಟೆಗೆ ಎದ್ದ?
3 ಗಂಟೆಗೆ.
3 ಗಂಟೆಗೆ ಎದ್ದು ಇಷ್ಟೊತ್ತು ಬೇಕಾ ರೆಡಿ ಆಗೋಕ್ಕೆ? ಎಷ್ಟು ಟೈಮು?
ಗೊತ್ತಿಲ್ಲ.
ಟೈಮ್ ಎಷ್ಟು ಗೊತ್ತಿಲ್ಲ. 3 ಗಂಟೆಗೆ ಎದ್ದೆ? 3 ಗಂಟೆಗೆ
ನಾನು ಡೈಲಿ ಅಷ್ಟೇ.
ಇಷ್ಟು ಲೇಟಾಗ ಬರೋದು ನೀನು? LKG ಹುಡುಗಿ ಬಂದು. ಛೀ,
ಏ, ಬೇಗ ಬರ್ತಾರೆ.
ಬ್ಯಾಡ್ ಗರ್ಲ್ ನೀನು. ಏ ಯಾರ ದೆವ್ವ ಇದು? ಹಾಂ, ನೀನಾ ಇದು? ಹಾಂ, ಏನು ಹಿಂಗಿದ್ಯಾ?
ನಾವು ಫೋಟೋ.
ಇಲ್ಲೇ ಒಂಥರ ಇದೆಯಾ, ಇಲ್ಲೇ ಒಂಥರ ಇದೆಯಾ? ಛೀ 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 ಛೀ, ತುಂಬ ಚೇಂಜ್ ಆಗ್ಬಿಟ್ಟಿದ್ಯಾ. ಏನ್ ತಿಂದೆ ನಾಷ್ಟ? ಹ್ಞೂ, ಏನ?
ಚಿತ್ರಾನ್ನ. ಚಿತ್ರಾನ್ನ.
ಚಿತ್ರಾನ್ನ. ಚಿತ್ರಾನ್ನ. ಡ್ಯಾಡಿದೆ ಅಂಗಡಿ ಅಂತ ಫ್ರೀ ಬಿಸ್ಕೆಟ್ ಅಲ್ಲ ನಿಂಗೆ? ಹಾಂ, ನಂಗೆಲ್ಲ ಚಾಕ್ಲೇಟ್ ಇಲ್ಲಿ ಕೊಟ್ಟೇ ಇಲ್ಲ ನೀನು. ಹೋಗಿ, ನಾನು ನಿಂಗೆ ನೆಕ್ಸ್ಟ್ ಟೈಮ್ ಐಸ್ ಕ್ರೀಮ್ ಕೊಡಲ್ಲ, ಹೋಗಿ ನಿಂಗೆ ನಾನು. ಸರಿ, ಒಂದು ಮುತ್ತು ಕೊಡು.
ಬಿಸಿಲು ಉಸಿರೇ ಇಲ್ಲಿ ಲಾಲಿ ಅಪ್ಪುಗೆಯ ತೂಗೋ.
ಎಲ್ಲಿ ಸೌಂಡಿಲ್ಲ? ಬಾಯ್ ಬಾಯ್.
ಬಾಯ್. ಬಾಯ್.
ಅಷ್ಟೇನಾ?
ಬಾಯ್.
ಇಲ್ಲ ಅವ್ನು ಹಂಗೆ ಬೆಳಗ್ಗೆ ಟೈಮ್ ಜಾಸ್ತಿ ಮಾತಾಡಲ್ಲ, ಆಮೇಲೆ ಬಿಸಿಲು ಬರ್ತಾ ಬರ್ತಾ ವಾಯ್ಸ್ ಜಾಸ್ತಿ ಆಗುತ್ತೆ.
ಅಮ್ಮ ಎತ್ಕೋ ಗಾಡಿ ಕೀ ಎತ್ಕೋ ಹೋಗೋಣ, ಎಷ್ಟು ಲೇಟ್ ಮಾಡ್ತೀಯಾ? ಹಾಂ ಸರಿಮ್ಮ, ಓಕೆ ಮಮ್ಮಿ.
ಅಮ್ಮ ಏನಮ್ಮ ಹಾಲು ಮಾಡಿರೋದು ನೀನು? ಹಾಲು ಉಕ್ಕಿ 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 ಹೋಯ್ತೈತಲ್ಲ ಮಮ್ಮಿ. ಅಯ್ಯೋ ಅಯ್ಯೋ, ಇದನ್ನ ನಾವು ಮಾಡಿದ್ರೆ ನಾವ್ಯಾವ ಈ ಕೆಲಸ ಮಾಡ್ಬಿಟ್ಟಿದ್ರೆ ಯಪ್ಪ, ಹಾಲು ಹಾಲೇ ಖಾಲಿ ಆಗೋಯ್ತಲ್ಲ ಮಮ್ಮಿ. ಹಾಲೇ ಇಲ್ಲ ಮಮ್ಮಿ, ಎಲ್ಲ ಉಕ್ಕಿ ಉಕ್ಕಿ ಹೋಗ್ಬಿಟ್ಟೈತೆ. ಮೌ ಏನ್ ಇಷ್ಟು ಈಸಿಯಾಗಿ ಸಾಲ್ವ್ ಮಾಡ್ಬಿಡ್ತೀಯ ಇವಾಗ? ಇವಾಗ ಹೇಳಿ ನಂಗೆ, ಇವಾಗ ಹಾಲು ಎಲ್ಲಿಂದ ಬರ್ತದೆ? ಕಾಸಿಗೆ ಸುಮ್ಮನೆ ಬರ್ತದ? 28 ರೂಪಾಯಿ ಎಷ್ಟು ಕಷ್ಟ ಆಯ್ತದ ದುಡಿಯೋಕೆ?
ದುಡ್ಡು
ಅದು ಸುಮ್ಮನೆ ಹೆಂಗ್ ಖರ್ಚು ಮಾಡಕ್ ಬರ್ತದೆ?
ಸರಿ ಬಿಡು, ಇನ್ನೂ ತಗೊಂಬಂದ್ರಪ್ಪ. ಇವತ್ತು ಒಂದ್ ದಿವಸ ಹಾಲು ಕುಲ್ಲ ಹೋಗಲ್ಲ, ಒಳ್ಳೇದೇ.
ದಿನ ಹಾಲು ಉಗಿಸ್ತೀನಿ ಒಳ್ಳೇದು ಅಂತೀಯ ನೀನು?
ದಿನ ಹಾಲು ಮುಗಿತೀನಿ ಮಕ್ಕೆ. ಈಗ ಪೂಜೆ ಮಾಡಿದಾಗ ಹಾಲು ಬಿಡು.
ಆಹಾ, ಹೆಂಗ್ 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 ಟ್ವಿಸ್ಟ್ ಮಾಡ್ಬಿಟ್ರಿ ಟಾಪಿಕ್ನ ನೋಡಿ ಗೈಸ್. ಸುಮ್ಮನೆ ಬರ್ತದೆ ನಮ್ಮ ಬೆಳಗ್ ಬೆಳಗ್ಗೆ ಬೆಳಗ್ ಬೆಳಗ್ಗೆ 20 ರೂಪಾಯಿ ದುಡಿಯೋದಕ್ಕೆ 50 ಕೆಜಿ ಮೂಟೆ ಎತ್ತಾಕ್ಬೇಕು ಒಂದು.
ತೆಗಿಯಲ್ಲ, ಇಟ್ಬಿಟ್ಟೆ ನಾನು. ಟೈಮ್ ಆಗ್ಬೇಕು, ನಡಿಯಲ್ಲ ನಿನ್ನಿಂದ. ಹೋಗಿ ನೀನು
ಹಾ, ನಾನು ಹೇಳ್ತಾ ಇರೋದು 50 ರೂಪಾಯಿ ಮೂಟೆ, 50 ಕೆಜಿ ಮೂಟೆ ಎತ್ತಾಕ್ಬೇಕು.
ಅಲ್ಲ, ನೀನ್ ಹೊತ್ಕೊಂಡೋಗಿ ನನಗ್ ಮಾಡ್ಕೊಬಂದ್ ಹಾಕ್ತಿದ್ಯಾ
ಮಮ್ಮಿ, ನೀನು ಈ ಥರ ಎಲ್ಲ ಮಾತಾಡ್ಬಾರ್ದು ಆಯ್ತಾ?
ಹೇಳು. ನೀನ ಒಂದ್ ದಿವಸ ಅಲ್ಲ, ಒಂದ್ ದಿವಸ ಹೋಗಿ ನಂಗೆ ಮಾಡ್ಕೊಂಬಾ.
ತಪ್ಪು ಮಾಡಿದಾಗ ಒಪ್ಕೋಬೇಕು, ತಪ್ಪು ಮಾಡಿದಾಗ ಒಪ್ಕೋಬೇಕು ಮಮ್ಮಿ.
ಏನಂತ?
ಇನ್ ಮಾಡ್ರೆ ಸರಿನಾ ತಪ್ಪ? ಇವಾಗ ಏನ್ ತಪ್ಪು ಮಾಡಿದೀನಿ?
ಏನ್ ತಪ್ಪು ಮಾಡಿದೀನಿ? ಹಾ, ಏನ್ ತಪ್ಪು ಮಾಡಿದೀನಿ?
ತಪ್ಪಲ್ವಾ ಇದು?
ಹಾಲುಕ್ಸೋದಾ?
ಹಾ,
ನಿಂತ್ಕೊಂಡು ನೋಡ್ಕೊಬೇಕು ತಾನೆ, ಅಲ್ಲಿ ಒಳಗಡೆ ಕೆಲಸ ಮಾಡ್ತಾ ಇದ್ರ.
एकदम इन्होंने वक्त बदल दिया, जज्बात बदल दिए, जिंदगी बदल दी।
ಮದರ್ಸ್ ಎಲ್ಲ ಇಷ್ಟೇ ಗೈಸ್,
ಹೌದು ಗೈಸ್, ಹೌದು.
ಮದರ್ಸ್ ಎಲ್ಲ ಇಷ್ಟೇ ಗೈಸ್, ಒಪ್ಪಲ್ಲ ಗಿಪ್ಪಲ್ಲ.
ತಾವು ಮಾಡೋದು ಮಾತ್ರ ಲೆಕ್ಕ ಇಲ್ಲ. 100 ಸರಿ ಫೋನ್ ಮಾಡ್ರೆ ಒಂದ್ ಫೋನ್ ಎತ್ತಲ್ಲ.
ನನ್ನ ಟಾಪಿಕ್ಕು ಹಾಲು ಹಾಲಲ್ಲಿರ್ಲಿ, ಹಾಲಲ್ಲೇ ಇರ್ಲಿ ಟಾಪಿಕ್ಕು, ಎಲ್ಲೆಲ್ಲೆಲ್ಲೆಲ್ಲ ಹೋಗೋದಲ್ಲ.
ಅದೆಲ್ಲ ಹಾಲಲ್ಲೇ ಇರ್ತೈತೆ. ಎಲ್ಲೆಲ್ಲೆಲ್ಲ ಹೋದ್ರೆ ನೀನ್ ಇರಲ್ಲ ಬಿಡು.
ಇನ್ನು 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 ಏನೋ ಬೇಕಣ. ಇದು ಸರಿಯಾಗ್ಲಿಲ್ವೇ? ಇಲ್ಲ, ಬೇಕು. ಕರೆಕ್ಟ್. ಬೇರೆ ಏನೋ ಬೇಕು.
ಮಾತಾಡೋದ್ಕಿಂತ ಅದನ್ನ ಅವಾಗಲೇ ತೊಳೆದು ಹಂಗೆ ಇಕ್ಬೇಕಲ್ವಾ?
ಮಾಡೋದೆಲ್ಲ ತಪ್ಪು, ಆದ್ರೂ ಶೋ ಆಫ್.
ಏ ಓಪ ಮಣ್ಣು, ನಾನೇನ್ ಹೇಳಿದ್ದು ಇವಾಗ ಆಗಾಗೈತಾ? ಅದನ್ನ ಕ್ಲೀನ್ ಮಾಡಿ ಇಕ್ಬೇಕು ತಾನೆ. ಅದ್ ನಾನು ಹಂಗೆ ಹೋದ್ರೆ ಇದನ್ನ ನೀನ್ ಕ್ಲೀನ್ ಮಾಡ್ತೀಯಾ?
ಮಮ್ಮಿ, ಇದನ್ನ ನಾನು ಒಪ್ಕೋತೀನಿ ಮಮ್ಮಿ, ಆದ್ರೆ ನೀನ್ ನಾನ್ ಮಾಡ್ದಾಗ ಹಂಗೆ ಇರಲ್ವಲ್ಲ ಮಮ್ಮಿ.
ಅಲ್ಲ, ನೀನ್ ಕ್ಲೀನ್ ಮಾಡ್ತೀಯಾ? ಅದ ಆಗಿದ ತಕ್ಷಣ ಅದನ್ನ ಕ್ಲೀನ್ ಮಾಡ್ತೀನಿ, ನೀನ್ ಮಾಡ್ತೀಯಾ?
ನೀನ್ ಬರೋರ್ಗು ವೆಯ್ಟ್ ಮಾಡೋಣಲ್ಲ.
ಅಲ್ಲೇ ಬಿಸಾಕ್ಬಿಟ್ಟು ಹೋಗಿರ್ತೀಯ. ಇಷ್ಟೇ ನಮಗೂ ನಿನ್ಗಿರೋ ವ್ಯತ್ಯಾಸ.
ಟ್ವಿಸ್ಟು ಟ್ವಿಸ್ಟು. ವರಮ್ಮ ವರಮ್ಮ ಮಮ್ಮಿ ಅಂದವೇ, ನೀವು ಉಗಿಬೇಕು, ಅಮ್ಮ ಕೇಳಿಸ್ಕೋಬೇಕು, ಆಮೇಲೆ ಬರ್ತಾರೆ, ಉಗಿರಿ.
ಹೇಳೋರ ಇನ್ನ ಮನೆನವರ ಪೂಜೆ ಮಾಡ್ತಾ ಇದ್ದೆ. ಆಯ್ತು, ಪೂಜೆ ಆಯ್ತು, ಹೊರಟೆ ಹೊರಟೆ. ಬೈಬೇಡ ಬರ್ತಾ.
ಮಾತಾಡಿ ತೇಜುನಾ?
ಹಾ, ನೀನ್ ಬೈಬೇಕಂತೆ, ನಾನ್ ಕೇಳಿಸ್ಕೊಬೇಕಂತೆ. ಅವ್ನು ವಿಡಿಯೋ ಮಾಡ್ಕೊಂತ ಅವನೆ.
ಗೈಸ್, ಮೊನ್ನೆ ಬೋಧಗೇನೋ ದೃಷ್ಟಿ ಆಯ್ತು ಅನ್ಸುತ್ತೆ, ಆದ್ರೆ ಇವತ್ತು ನನಗೇನೋ ಆಗಿದೆ ನೋಡಿ. ಆರಾಮಾಗಿ ಇದ್ದಿದ್ದ ಮುಖದಲ್ಲಿ ಏನೋ ಬೆಳ್ಳಗೊಂದು ಗುಳ್ಳೆ ಬಂದ್ಬಿಟ್ಟದೆ. ಏನೋ ಅಂತ ನನಗೆ ಗೊತ್ತು, ನೋಡೋಕೆ ಒಂಥರ ಡಿಫ್ರೆಂಟ್ ಆಗಿದ್ದೀನಿ ನಾನು. ಛೀ, ಒಂದೇ ಒಂದು ಡಾಟ್ ನನ್ನ ಮುಖದ ಅಪಿಯರೆನ್ಸ್ನ ಚೇಂಜ್ ಮಾಡ್ತಾ ಇದೆ.
ಬೈಗನ್.
ಗಾಯ್ಸ್, ನನ್ನ ಬಾಡಿಗೆ ಒಡವೆ is back guys. So ಇವಾಗ ನಾವು ಯಾವುದೋ ಒಂದು ಮತ್ತೆ ಇನ್ನೊಂದು ಫ್ಯಾಮಿಲಿ ಫಂಕ್ಷನ್ಗೆ ಹೋಗ್ತಾ ಇದ್ದೀವಿ. ಹಾ, ಟೈಮ್ ಮತ್ತೆ ಬರ್ತಾ ಇರುತ್ತೆ ಗೈಸ್. ನಂಗೆ ಯಾಕೋ ಒಳ್ಳೊಳ್ಳೆ ಟೈಮು ನಮ್ಮ ಫ್ಯಾಮಿಲಿ ಅವ್ರಿಗೆಲ್ಲ ಒಳ್ಳೊಳ್ಳೆದಾಗಿ ಮತ್ತೆ ಇದೇ ಥರ ಫಂಕ್ಷನ್ಗಳೆಲ್ಲ ಮಾಡಿ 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 ಇಕ್ಕಿರ್ಲಿ. ಅದಕ್ಕಾರು ಒಡವೆಗಳ ಕಡೆ ಹೋಗ್ತಾ ಇರ್ತೀನಿ ಶೋ ಕೊಡೋಕ್ಕೆ.
ಗಾಯ್ಸ್, ಇವತ್ತು ಅತಮ್ಮ ಅಂಗಡಿ ಹಾಕ್ಬಿಟ್ಟಿದ್ದಾರೆ. ರಾತ್ರಿನೇ ಬಂದವರಂತೆ. ನನಗೆ ವಿಷಯ ಬಂದ್ಮೇಲೆ ಗೊತ್ತಾಯ್ತು, ಬೆಳಗ್ಗೆ ಗೊತ್ತಾಯ್ತು. ಆ್ಯಂಡ್ ಇವಾಗ ನೋಡೋ ಮನೋಜ್ ಸ್ವಲ್ಪ ಆಕ್ಟಿವ್ ಆಗಿದ್ದಂಗೆ ಇದ್ದಾರಪ್ಪ. How are you Manoj? ನಂಗೆ ಗೊತ್ತು ಅಥವಾ ಬಂದ್ಮೇಲೆ ಫೈನ್ ಆಗೋದು. ನಿನ್ನೆ ಫೈನ್ ಇರ್ಲಿಲ್ಲ ಅಲ್ಲ? ಹಾ, ನೆನ್ನೆ ಯಾರೋ ಫೈನ್ ಆಗ್ದಂಗೆ ಆಡ್ತಾ ಇದ್ರಿ.
ಯಾವ ಚೈನ್ ನನ್ಗೊಂದು ಸ್ವಲ್ಪ
ಹಂಗೆ ಹಂಗೆ ಚೈನಾ
ಲೋಕಲ್
ಲೋಕಲ್ ತರ ಕಾಣಿಸ್ತೈತಾ? ಉಜ್ಜಿದ್ರೆ ಗೋಲ್ಡೇ ಬರ್ತದೆ. ಏ ಬೇಡ ಬೇಡ, ಗುಡ್ ಮಾರ್ನಿಂಗ್ ಗುಡ್ ಮಾರ್ನಿಂಗ್. ಎಷ್ಟು ಗಂಟೆಗೆ ಬಂದ್ರಿ? ಹಾ
12 ಗಂಟೆ ಆಗೈತೆ.
ಸೂಪರ್. ನಿದ್ದೆ ಇಲ್ಲ ಅಲ್ಲ?
ಸುಮಾರಾಗಿ ಮಾಡ್ಕೊಂಡ್ ಬಂದ್ರಪ್ಪ, ಏನ್ ಮಾಡೋದು? ಇದ್ ತಗೊಳ್ಳಿ, ನೀವೇ ಮಾಡ್ಕೊಳ್ಳಿ.
ಮಡಿಕೊಳ್ಳಿನ
ಅದು ಬೇಡ ನಮ್ಗೆ, ಹೋಗಲ್ಲ ಇಲ್ಲ ಯಾವ್ದು.
ಅದಮ್ಮ ಕೊಡಂಗಿರೋ ನಂಗೆ ಕೊಡ್ಬೋದಲ್ಲ ತಮ್ಮ.
ಏನ್ ನಿನ್ಗೆ ಅದು ಹೋಗೋದಿಲ್ಲ, ಎಲ್ಲಿ ತಗೊಂತಾರೆ?
ಏನ ಜಿನಿ ರೆಡಿ ಆಗ್ಬಿಟ್ಟಿದ್ಯಾ?
ಮನೆ ಗೃಹ ಪ್ರವೇಶಕ್ಕೂ.
ಓ ಬತ್ತಯ್ಯ ನೀನು?
ಹ್ಞೂ,
ಮತ್ತೆ ನಾಷ್ಟ?
ಏನಿಲ್ಲ ಕಣಪ್ಪ, ಹೊಟ್ಟೆ ಬೇರೆ ಹಸಿತೈತೆ.
ಇವಾಗ ಹೇರ್ ಸ್ಟೈಲ್ ಹೆಂಗೈತೆ?
ಹ್ಞೂ,
ಇವಾಗ ಹೇರ್ ಸ್ಟೈಲ್ ಹೆಂಗೈತೆ?
ಹಾಂ, ಚೆನ್ನಾಗಿ ಚೆನ್ನಾಗಿ ರೆಡಿ ಮಾಡಿಸಿದ್ಯಾ?
ಚೆನ್ನಾಯ್ತಾ? ಏನ್ ಡಿಫ್ರೆನ್ಸೇ ಕಾಣಿಸ್ತಾ ಇಲ್ಲ ಅಂತ ಆಯ್ತಮ್ಮ.
ಹೌದಾ?
ನಿಂಗೆ ಕಾಣಿಸ್ತೈತಾ? ಕಾಣಿಸ್ತಿದಾ? Okay okay okay. Guys, normal ಆಗಿ ನೀವೆಲ್ಲ ಈ ಕಪ್ಪಲ್ಲಿ ಕಾಫಿ ಕುಡಿತೀರ ಅಥವಾ ಟೀ ಕುಡಿತೀರ, ಯಾಕಂದ್ರೆ ನಿಮಗೆ ಟೆನ್ಷನ್ ಕಮ್ಮಿ ಇರ್ತದೇನೋ. ಆದ್ರೆ
ನೀನ್ ಲೋಟದಲ್ಲಿ ಕುಡ್ದೆ ಬಿಡು.
ನಾನು ಈ ದೊಡ್ಡ ಲೋಟದಲ್ಲಿ ಕುಡಿತಾ ಇದೀನಿ. ಕುಡಿಯೋ ತಿನ್ನೋದೆಲ್ಲ ಅಂತಲ್ಲ ಮನೋಜ್, ನಾನು ಸಪ್ರೇಟ್ ಆಗಿ ಏನೇನೋ ಕುಡಿತೀನಿ ಅಂತ ಮಾತ್ರ ಹೇಳೋದು, ನಾನು ಎಲ್ಲ ತೋರಿಸಲ್ಲ. ನಾನು ಯೋಚನೆ ಮಾಡಿ ಗೈಸ್, ಎಷ್ಟು ಟೆನ್ಷನ್ ಆಗಿರ್ತೀನಿ ನಾನು ಅಂದ್ಬಿಟ್ಟು.
ಶೋ ಪಾಪ ಅಲ್ಲ, ಛೇ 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 ಛೇ.
ಗೈಸ್, ನಮ್ಮ ಕನ್ನಡ ಎಷ್ಟು ಈಸಿ ಇದೆ ಗೊತ್ತಾ ಅರ್ಥ ಮಾಡ್ಕೊಳೋದಕ್ಕೆ. ನೋಡಿ, ಒಂದು ವರ್ಡ್ ಇಂಗ್ಲೀಷಲ್ಲಿ ಬರೆಯೋದಕ್ಕೂ ಕನ್ನಡದಲ್ಲಿ ಬರೆಯೋದಕ್ಕೂ ಎಷ್ಟು ಡಿಫ್ರೆನ್ಸ್ ಇದೆ. ಆಲ್ರೆಡಿ ನಾ ಇದೆ ಸರಿಕೆ ಸರಿ ಬಿಡಿ, ನಿಮ್ಗೆ ಅರ್ಥ ಆಯ್ತಲ್ಲ?
ಟೈಮ್ ಆಯ್ತು, ನಡಿ ನಡಿ, ಅವ್ರ ಹತ್ರ 2 ನಿಮಿಷ ಹಿಂಗ್ ನಡಿಯಪ್ಪ ಬೇಗ.
ಪೀಸ್.
ನಾನು ಇನ್ನ LKG, ನಾನು LKG.
ಸಂಜೆ ಇಂಥ ಒಳ್ಳೆ ಟೈಮೆಲ್ಲ ಕಾಲ್ ರಿಸೀವ್ ಮಾಡಲ್ಲ. ನಮ್ಮಣ್ಣ ನಮ್ಮ ಅಜ್ಜಿ ಕರ್ಕೊಂಡು ಹೋಗಿದ್ದಾನೆ ಇವಾಗ ಹೋಗ್ತಾ ಇರೋ ಜಾಗಕ್ಕೆ. ಆ್ಯಂಡ್ ಸಂಜೆ ಇವಾಗ ರೆಡಿ ಆಗೋವರೆಗೂ ವೆಯ್ಟ್ ಮಾಡಬೇಕು ಅಂತ ಸೀನ್ ಇರೋದು. ಆಲ್ರೆಡಿ ತುಂಬ ಲೇಟ್ ಆಗ್ಬಿಟ್ಟಿದೆ, ಗ್ರೂಪ್ ಪ್ರವೇಶ ಎಲ್ಲ ಮುಗ್ದೋಗೋಷ್ಟು ಲೇಟ್ ಆಗ್ಬಿಟ್ಟಿದೆ. ಆ್ಯಂಡ್ ಇನ್ನೂ ವೆಯ್ಟ್ ಮಾಡಿದ್ರೆ ಕಷ್ಟ. ಅದಕ್ಕೆ ನಾನು ಅವ್ನು ಕರ್ಕೊಂಡು ಹೋಗೋಣ ಅಂತ ಬಂದೀನಿ. ಮಾಮ ಹೋಗೋಣ? ಕಮ್ ಮಾಮ. ಸಂಜೆ ಕಾಲ್ ರಿಸೀವ್ ಮಾಡ್ತಿದ್ದಾಳ ಮಾಮ?
ಇಲ್ಲ,
ಸೇಮ್ ಮಾಮ, ಸೇಮ್. ನೋಡು ಸಂಜೆ, ನಾನು ನಿಮ್ಮನ್ನ ಕನೆಕ್ಟ್ ಮಾಡೋದಕ್ಕೆ ನಾನು ಒಬ್ಬನೇ ಅಲ್ಲ, ನಿಮ್ಮ ಡ್ಯಾಡಿ ಕೂಡ ಟ್ರೈ ಮಾಡ್ತಾ ಇದ್ದಾರೆ.
ನಾ ಇನ್ನೂ ಮಾಡಿಲ್ಲ, ಇನ್ನು
you good girl ಮಾಡಿ ಬಾ. ಮಾಡ್ತಾ ಇರು, ಮಾಡ್ತಾ ಇರು. ಹಾ ಕಮನಮ್ಮ, ಇವಾಗ ಹೇಳು ಮಾಮ, ಇವಾಗ ಹೇಳು ಮಾಮ.
ಎತ್ತಿಲ್ಲ ಫೋನ್.
Okay Sandhya, so hence prove Sandhya.
ಅಂದ್ರೆ ಅವಳು Diving ಮಾಡ್ಕೊಂಡ್ ಬರ್ತಾ ಇದೀನಂತ ಅವ್ರ ಅಮ್ಮ ಹೇಳಿದ್ದು.
ಅಯ್ಯೋ ಮಾಮ, ನೀನು ಬಿಡ್ಬೇಡ ಮಾಮ. ಮಾಮ ಬಿಟ್ಕೊಡಲ್ಲ, ಅಥವನು ಬಿಟ್ಕೊಡಲ್ಲ, ನಮ್ಮಮ್ಮ ಮಾತ್ರ ಬಿಟ್ಕೊಟ್ಬಿಡ್ತದೆ ಹಂಗೆ ನನ್ನ.
ಯಾ ನಿಮ್ಮ ಅಮ್ಮನೇ ಬಿಟ್ಕರಲ್ಲ ಬರೋ ನಿನ್ನ, ನಿನ್ಗೆ ಗೊತ್ತಿಲ್ಲ ಅಷ್ಟೇ. ಮುಂದೆ ಲಬ ಲಬ ಅಂತೀವಿ, ಹಿಂದೆ ಇರೋದು ಇದ್ದೇ ಇರುತ್ತೆ.
ಹೌದಾ ಮಮ್ಮಿ?
ಇಲ್ಲಪ್ಪ, ನಾನು ವಾಸ್ತವ ಏನೋ ಅದನ್ನೇ ಹೇಳ್ತೀನಿ,
ಹೌದು ಮಾಮ.
ಸುತ್ತಿ ಬಳಸಿ ಮಾತಾಡಲ್ಲ.
ಅವತ್ತು ನನಗೆ ಚೂಟಿದಾರ ಆದಾಗಲೇ ಗೊತ್ತಾಗೋಯ್ತು ಮಮ್ಮಿ.
ನ್ಯಾಯ ಅಂತ ಬಂದಾಗ ಅದೆಲ್ಲರಿಗೂ ಒಂದೇ ತರ ಇರ್ಬೇಕು.
ಗೈಸ್, ಸಂಜೆ ಮಾರ್ಕೆಟ್ ಇದ್ದಾಳಂತೆ. ಇವಾಗ ಯಾರು ಇಲ್ದಿರೋ ನನ್ ಮುಂದೆ ಕೂತಿ ನೋಡೋಣ, ಆ ಕಡೆ ಹೋದ್ಮೇಲೆ ಯಾವ ಥರ ರಿಯಾಕ್ಟ್ ಆಗ್ತಾಳೆ ಅಂತ. ಓ, ಅಲ್ಲಿ ಯಾವ್ದೋ ಒಂದು ಭೂತ ಐತೆ. ಬರ್ತೈತೆ ಬರ್ತೈತೆ ಬರ್ತೈತೆ. Hello madam, how are you?
ಇವಾಗ ಸೀನನು Tejanu ನೈನ ಅಮ್ಮ
How are you? How are you?
ಮಾವ, I miss you ಮಾವ.
ಮೊನ್ನೆ ಬಂದ್ರು ಕಣ, ನಮಸ್ಕಾರ.
ಓ, ಗೊತ್ತು ಗೊತ್ತು ಗೊತ್ತು. ಅದಕ್ಕೆ ಬ್ಯಾಕ್ ಸೈಡ್ ಹೋಗ್ತಿದ್ಯಾ?
ಚಿಕ್ಕಣ್ಣ ಸಂಜೆ ಬರ್ತೀನಿ ಅಂದ್ರು, ನಾವು ಅವ್ರ ಜೊತೆ ಬರ್ತಾ ಇದೀವಿ. ನಾವು ಇವಾಗ ಕೇರ್ಕೊಂಡ್ಬಿಟ್ಟಿದ್ವಿ.
ಏನೋ ಕುತ್ಕೊಂಡಿದ್ಯಾ ಮುಂದೆ ಬಿಟ್ಟಿದ್ದೀನಿ ಮಾವ.
ಅವ್ರು ಆಲ್ರೆಡಿ ಬಿಟ್ಟು ಆಗ್ಲೇ ಹಾಫ್ ಅನ್ ಅವರ್ ಮೇಲೆ 1 ಅವರ್ ಆಯ್ತಾ ಆಗಿರ್ಬೇಕು.
ಓ ಮೈ ಗಾಡ್, ನಾನು ಲಾಸ್ಟ್ ಟೈಮ್ ಹಿಂದ್ಗಡೆ ಕೂರ್ಸೋದಕ್ಕೆ ಅಭ್ಯಾಸ ಆಗ್ಬಿಟ್ಟೆ.
ಏನ್ ಮಾವ ಸಮಾಚಾರ?
ಇವಾಗ ಅವರು
ಹಿಂದ್ಗಡೆ ಕೂತ್ಕೊಂಡು ಲಾಸ್ಟ್ ಟೈಮ್ ನಾನೇ
ಏನ್ ಮಾವ ಫುಲ್ ಮಿಂಚ್ತಾ ಇದೆಯಾ?
ನೈನ ಅಮ್ಮ.
ಕೈಲಿ ಗೋಲ್ಡ್ ಚೈನು, ಏ ಸಾರಿ ಸಾರಿ, ಕತ್ತಲ್ ಗೋಲ್ಡ್ ಚೈನು,
ಸೀರನ್ ಗೊತ್ತು, ತೇಜು
ಕೈಯಲ್ಲಿ ಗೋಲ್ಡ್
ಕೈಯಲ್ಲಿ
ಗೊತ್ತು
ಬ್ರಾಸ್ಲೆಟು,
ಗೋಲ್ಡ್ ಬ್ರಾಸ್ಲೆಟು,
ಅವನ. ಅಲ್ಲಿ ಬಸ್ ಹತ್ರ ಬರ್ತೀನಿ.
ಹಂಗೆ ಒಂದು ರಿಂಗು.
ಹಂಗೆ ಒಂದ್ ರಿಂಗು.
ಅಂದ್ರಳ್ಳಿ ರೋಡಲ್ಲಿ ಇರೋದು ಅವ್ರ ಮನೆ ಅಂತಾನೆ.
ಏನ್ ನಮ್ ಟೈಮ್ ಚೇಂಜ್ ಆಗೈತೆ ಸುನಿಯಾ, ಮೊದಲ ತರ ಇಲ್ಲ, ನಾವೆಲ್ಲ ಬದಲಾವಣೆ ಅಲ್ಲ
ಹಾ ಸರಿ, ಸೀನು ಗೊತ್ತಿಲ್ಲ, ತೇಜು ಗೊತ್ತಾ?
ನನ್ಗೂ ಯಾಕೋ ಹಂಗೆ ಅನ್ನಿಸ್ತೈತೆ.
ಹಂಗೆ.
ಹನುಮಂತ, ಇದು ಯಾರು ಅವಜ್ಜಿ?
ಅಥವಾ ನಿಂದು ಇದು ಸ್ಟ್ರಾಟಜಿನ ಏನು ಹುಡುಗಿನ ಬೀಳ್ಸ್ಕೊಳಕ್ ಅರ್ಥ ಆಗಿಲ್ಲ. ಅಥವಾ ನಿನ್ ವೆಲ್ವಿಷರ್ ಹೇಳುದ್ಲಾ ಹೊರ್ಗಡೆ ಹೋಗ್ಬೇಕಾದ್ರೆ ನೀನು ಚಿನ್ನ ಹಾಕೊಂಡು ಹೋಗು.
ಇದರಿಂದ ಎಲ್ಲ ಚಿನ್ನ ಹಾಕೊಳ್ಳೋದ್ರೆ ನಿನ್ ಚಿನ್ನ ತರ ಕಾಣಿಸ್ತಾ ಇರ್ತೀಯ ಅಂತ ಹೇಳೋದ್ಲು. ಅದಕ್ಕೆ ಒಂದ್ ಮಾತು ನಾನು ಕೇಳ್ತಾ ಇದ್ದೀನಿ. ಸಾಕ? ಖುಷಿನಾ? ಹ್ಯಾಪಿ ಅಲ್ಲ?
Come on, yeah, come on.
Yeah,
I love your well-wisher from bottom of my heart, yeah.
I also love my well wisher from bottom of heart to mouth. ಅಯ್ಯೋ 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 ಅಯ್ಯೋ,
ಅವ್ರ ಹಣೆ ಬರದಲ್ಲಿ ಹಂಗಿದ್ರೆ ನಾನೇನ್ ಮಾಡಕ್ಕಾಗತ್ತೆ? ಹೋಗ್ಲಿ ಬಿಡು.
Rama Rama Rama
ಹೇಳು, ಏನ್ ಬೇಕು ಹೇಳು.
ಅವಳಿಗೂ ಗೋಲ್ಡ್ ಬೇಕೇನೋ ಕೇಳಮ್ಮ.
Rama, ನಂಗೆ ಕೊಡು ರಾಮ.
ಇವಾಗ
ಇವಾಗಲ್ಲ ರಾಮ, ಮನೆಗೆ ಹೋಗ್ತೀನಿ.
ಹಾ ಈಗ ಕಿವಿ ಮುಟ್ಟೆ ನೀವೇನ್ ತಂದ್ಕೊಡಲ್ಲ. ಹಾ ಬೈಸ್ಕ ಕೊಡೋಣ.
ನನ್ಗೆ ಕೊಡು ರಾಮ, ಕೊಡಲ್ವಾ?
ಇನ್ನಂಗೆ ಹಿಂಗ್ ಕೊಡಕ್ಕೆ ನಾನು ಆಲ್ರೆಡಿ ಅವತ್ತೇ ಕೊಟ್ಬಿಟ್ಟಿದೀನಿ. ತಗೊಳ್ರೆ ತಗೊಳ್ರೆ, 4 ಗ್ರಾಮ್ ಗೋಲ್ಡ್ ಬರ್ತೈತೆ ಅಂತ ಕೇಳಲಿಲ್ಲ ನೀನು. ಇವತ್ತು 16,000 ರೂಪಾಯಿ, 16,000 ರೂಪಾಯಿ ಇವತ್ತು ಗ್ರಾಮು.
ಇವಾಗ ಎಷ್ಟು? 16,000. 17 ಆಗೋಯ್ತಾ?
1 ಗ್ರಾಮ್ ಬರಲ್ಲ ಆ ದುಡ್ಡಿಗೆ. ಅವತ್ತು ತಗೊಂಡು 4 ಗ್ರಾಮು.
ನೀನು ಹಿಂದೆ ಹೋಗ್ಬೇಡ, ಮುಂದೆ. ಇವಾಗ ನಾನು ಇದು ಕೊಡ್ತೀಯಾ ಕೊಡಲ್ವಾ ಅಷ್ಟೇ ಹೇಳು ನನ್ಗೆ.
ನಿನ್ಗೆ ಅಂತ ಕೊಡಲ್ಲ, ಹಾಕೊಳಕ್ಕೆ ಅಂತ ಕೊಡ್ತೀನಿ.
ಗೈಸ್, ನನಗ್ ಬೆಲೆನೇ ಇಲ್ಲ ಗೈಸ್.
ನೀನ್ ಬೇಕಾದ್ರೆ ನಮ್ದು ಅಂತ ಬಳಸ್ಬೋದು, ನಂದು ಅಂತ ತಗೋಬೇಡ ಅಂತ ಹೇಳ್ತಾ ಇದ್ದೆ.
ಎಸ್ ಎಸ್ ಎಸ್, ಬಳಸ್ಕೋ, ಹಾಕೋ, ರೀಲ್ಸ್ ಮಾಡ್ಕೋ, ತಗೊಂಡ್ಮೇಲೆ ನನಗೆ ವಾಪಸ್ ಕೊಡು.
ಹೆಂಗೆ ಹೆಂಗೆ ಎಲ್ ಬೇಕಾ ಸುತ್ತಾಡು, ಪ್ರಾಬ್ಲಮ್ ಇಲ್ಲ.
ಬೇಡ ಬಿಡು, ಅವನೇನೋ ವೆಲ್ವಿಷರ್ ಕರ್ಕೊಂಡ್ ಬರ್ತಾನಲ್ಲ, ಅವಳಿಗೂ ಕೊಟ್ಬಿಡು.
ಹಾ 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 ಹಾ, ನಾಮ ಅವಳಿಗೂ ಕೊಡಲ್ಲ ಬಿಡು.
ಸತ್ತ ಯಾವಳಿಗೂ ಕೊಡಲ್ಲ. ನನ್ ಸೊತ್ತು, ನಾನ್ ಕಷ್ಟ ಬಿದ್ದು ಸಂಪಾದನೆ ಮಾಡಿರೋದು.
ಆಯ್ತಾ? ಹ್ಯಾಪಿ ಹ್ಯಾಪಿ
ಏಯ್, ನಿನ್
ಇಷ್ಟ ಬಂದಾಗ
ಸಾಕ.
ವೆಲ್ವಿಷರ್ ಯಾವಳ ಆಗೋದ್ಲು?
ನಮ್ಮ ಮಮ್ಮಿ
ಯಾವಳಾದ್ರೂ ಬರಲ್ಲ, ಯಾವಳಿಗೂ ಕೊಡಲ್ಲ.
ಯಾವಳು ಅಂದ್ರೆ ಯಾವಳೆ?
ಹೇಳ್ಕಂತಾರ ನೀನ್ ನಮ್ಮ ಮಮ್ಮಿ ಬೇಕಾ ಹೇಳ್ಕಂತಾರ, ನೀನ್ ಯಾಕೆ ಹೇಳ್ತೀಯಾ? ಹೌದಾ? ನಂಗೂ ಕೇಳಿಸ್ತೈತೆ ಸಂಜೆ, ಕಿವಿ ಅದೇ.
ಅಪ್ಪ ನೋಡಪ್ಪ ಇವನು.
ನಾವಿನ್ನ ಮನೇಲಿ ಇರೋರೆಲ್ಲ ಕಿತ್ತಾಡ್ಕೊಂಡು ಅಲ್ಬೇಕು. ನಿಮ್ ಮಕ್ಳು ವಿಷಯ ಬಂದೆ ನಾನು ನಿಮ್ ಅಲ್ಲ ಏಯ್.
ಏ ಮಾಮ, ಇವಳು ಒಂದ್ಸತಿ ಹಿಂಗಾಡ್ತಾಳ ಹಿಂಗಾಡ್ತಾಳ ಮಾಮ, ನಂಗೆ ಗೊತ್ತಾಗಲ್ಲ ಹಿಂಗಾಡ್ತಾಳೆ ಅನ್ಬಿಟ್ಟು. ಗೈಸ್, ನೀವು ಈ ಸೀನ ಲೈಫಲ್ಲಿ ತುಂಬಾ ರೇರ್ ಆಗಿ ನೋಡ್ತೀರಾ, ಅದಕ್ಕೆ ನಾನು ರೇರ್ ಆಗಿ ನೋಡ್ತಾ ಇದೀನಿ, ಅದಕ್ಕೆ ರೆಕಾರ್ಡ್ ಮಾಡ್ತೀನಿ. ಹಾ, ಬರ್ಲಿ ಬರ್ಲಿ ಬರ್ಲಿ. ಹಾ,
ನೋಡ್, ನನ್ನಂತ ಸೊಸೆ ಹುಡುಕಿದ್ರು ಸಿಗಲ್ಲ ನಮ್ಮ ಅತ್ತೆಗೆ.
ಅದಕ್ಕೆ ನೀವು ಹುಡ್ಕೋದೇ ಇಲ್ಲ. ಅಂದ್ರೆ ಹಂಗಲ್ಲ ಮಮ್ಮಿ, ನಾನು ನನ್ನ ಲೆಕ್ಕದಲ್ಲಿ ಹೇಳ್ತಾ ಇದ್ದೀನಿ, ನಾನು ಹುಡ್ಕೊಂಡ್ ಬರ್ತೀನಲ್ಲ ಅದಕ್ಕೆ ನಾನು ಹುಡುಕ್ತಾ ಇಲ್ಲ ಅಂತ. ಶಾಕ್ ಅದ
ಗೊತ್ತಾಗಲಿಲ್ಲ ನಂಗೆ ಹೇಳಿದ್ ನೀನು
ಗೊತ್ತಾಗಿಲ್ಲ.
ಕೇಳ್ಸಲ್ಲ ಅಲ್ಲ ತಮ್ಮ ನಮ್ಗೆ ಇವಾಗೆಲ್ಲ.
ಸರಿಯಾಗಿ ಕೇಳ್ಸಲ್ಲ.
ಕೇಳ್ಸಲ್ಲ, ಜೋರಾಗಿ ಹೇಳು.
ಜೋರಾಗಿ.
ನಮ್ಮಮ್ಮ ಸೊಸೆನಾ?
ಧೈರ್ಯ ಇದ್ರೆ, ದಮ್ಮಿದ್ರೆ ಜೋರಾಗಿ ಹೇಳು.
ನಮ್ಮಮ್ಮ ಸೊಸೆನ ಹುಡ್ಕೊಂಡೆಲ್ಲ ಬರಲ್ಲ ಮಮ್ಮಿ, ಗ್ಯಾರಂಟಿ ಐತೇನೋ ನಾನೇ ಹುಡ್ಕೊಂಡ್ ಬರ್ತೀನಿ ಅಂತ ಅಲ್ಲ ಮಮ್ಮಿ?
ಹುಡ್ಕೊಂಡ್ ಬರೋ ಸೀನೆಲ್ಲ ನಿನ್ಗಿಲ್ಲ ಬಿಡು.
ಕರ್ಕೊಂಡ್ ಬಂದ್ಬಿಡ್ತೀನಲ್ಲ.
ಮನೇಲಿ ಏನಿಲ್ಲ, ಆಮೇಲೆ ಸರಿಯಾಗಿ ಹೊಡಿತಾರೆ.
ಹೊಡಿಯೋದು ಯಾರು ಅನ್ಕೊಂಡು?
ನೀನೇನ್ ದಿಕ್ಕು ದಿವಾಳಿ ಇಲ್ಲ ಅನ್ಕೊಂಡ ಅಣ್ಣ? ನಿನ್ ದೊಡ್ಡ ಫ್ಯಾಮಿಲಿ, ದೊಡ್ಡಪ್ಪದಿರು, ಅಣ್ದಿರು, ಮಾವದಿರು ಎಲ್ಲಾರು ಅವರೇ ನೋಡ್ತಾರೆ.
ಹಾ ಹಾ ನೋಡ್ತಾರಾ?
ನಮಕ ನಮಕ ಅವನ್
ಅವನು ಅಂತ ದಿಕ್ಕು ಪಾಪ.
ಇರ್ಲಿ ಇರಪ್ಪ.
ಕರ್ಕ ಬರ್ತಾನಲ್ಲ, ಅವ್ರ ಕೂಡ ಅವ್ರ ದೊಡ್ಡ ಫ್ಯಾಮಿಲಿನೇ ಇರುತ್ತೆ, ದೊಡ್ಡಪ್ಪ
ಹಾ.
ಹಾ, ದೊಡ್ಡ ಫ್ಯಾಮಿಲಿ ಇರೋದು, ನಮ್ಗಿಂತ ದೊಡ್ಡ ಫ್ಯಾಮಿಲಿ ಇರ್ಬೋದು, ಯಾರು ಗೊತ್ತು.
ಚಿಕ್ಕಪ್ಪ.
ಆಯ್ತು ಬಿಡು, ನಾವ್ ಕರ್ಕೊಂಡ್ ಬಾರೋ ಫಸ್ಟ್, ನೋಡೋಣ ಆಮೇಲೆ. ತಗೋ ತಿನ್ನು ತಿನ್ನು.
ಓ, ನಿಮ್ಮ ಮಾವ ನಿಂಗ್ ಸಪೋರ್ಟ್ ಮಾಡೋ ನಾನೇ
ಏ ಇಲ್ಲಪ್ಪ, ನಾನೇನು ಮಾಡ್ಲಿಲ್ಲ. ಇವಾಗ ನಮ್ದು ಒಂದು ಹೆಣ್ಮಗು ಇದೆಯಲ್ಲ, ನಾವು ಸಾಕಿದ್ದೇವೆ.
ನಾನ್ ಲವ್ ಮ್ಯಾರೇಜ್ ಆದ್ರೂ ನಮ್ಮ ಅಪ್ಪ ಹೂ ಅನ್ನತ್ತೆ ಅಂತ.
ಓ ಸಂಜೆ ಇಲ್ಸ್ಕಿ ಮಕ್ಕೋತವಳೆ ಬಾ.
ಆಗ್ಬಿಟ್ಟಿದ್ರಲ್ಲ ಎಲ್ಲ ಲವ್ ಮ್ಯಾರೇಜ್ ಅಂತೆ.
ಅಲ್ಲ, ಸೈಕಲ್ ಕ್ಯಾಪಲ್ಲಿ ನಮ್ದು ಒಂಚೂರು ಹೇಳ್ಬಿಡೋಣ.
ಈ ಲವ್ ಮ್ಯಾರೇಜ್ ಅಂದ್ರೆ ಪ್ರಾಬ್ಲಮ್ ಏನಾಗತ್ತೆ ಗೊತ್ತಾ? ಅಪ್ಪ ಒಂದ್ ಕ್ಯಾಸ್ಟ್, ಅಮ್ಮ ಒಂದ್ ಕ್ಯಾಸ್ಟ್. ಮಕ್ಳದು ಮದ್ವೆ ಆಗೋವಾಗ ಏನು ಅನ್ಸಲ್ಲ. ಮಕ್ಳು ಮದ್ವೆ ಮಾಡ್ಬೇಕಾದ್ರೆ ಅಪ್ಪನ್ ಕಡೆ ಕೊಡ್ಬೇಕಾ, ಅಮ್ಮನ್ ಕಡೆ ಕೊಡ್ಬೇಕಾ?
ಓರೋರೆ ಜಗಳ ಆಡ್ಕೊಂಡು ಆಮೇಲೆ ಆಗುತ್ತೆ, ಫ್ಯಾಮಿಲಿ ದೂರ ಆಗುತ್ತೆ.
ಸ್ಟಾರ್ಟ್ ಆಗೋಗತ್ತೆ, ಅಲ್ಲಿ ಸ್ಟಾರ್ಟ್ ಆಗತ್ತೆ. ಫ್ಯಾಮಿಲಿ ದೂರ ಆಗೋದಿಲ್ಲ. ಒಂದಲ್ಲ ಒನ್ ಟೈಮಲ್ಲಿ ಅಯ್ಯೋ ಅನ್ಸ್ಬಿಡತ್ತೆ, ಅವರೇ ನೋಡಿದಾಗ ಮದ್ವೆ ಆಗಿದೆ ಎಷ್ಟೋ ಚೆನ್ನಾಗಿತ್ತೇನೋ. ಇವಾಗ ನಾನು ಇಲ್ಲ ಅಂದ್ರೂ ನಿಮ್ಮ ಮಾವನ್ ಕಡೆ ನೋಡ್ಬೋದು, ಇಲ್ಲ ನಮ್ಮ ಅಪ್ಪನ ಕಡೆ ನೋಡ್ಬೋದು, ಒಂದೇ ಫ್ಯಾಮಿಲಿ.
ಓ ಎಸ್, ಫ್ಯಾಮಿಲೀಸ್ ಎಲ್ಲಾರು ನಮ್ಗೆ ಕಷ್ಟದಲ್ಲಾಗದ್ ಯಾರು? ರಿಲೇಟಿವ್ಸ್.
ಇಲ್ಲ, ನಂಗೆ ಕಷ್ಟದಲ್ಲಾಗೋದು ಸಂಧ್ಯಾ. ಸಂಧ್ಯಾನೇ ನಂಗೆ ಕಷ್ಟಕ್ಕಾಗೋದು, ಸಂಧ್ಯಾನೇ ನಂಗೆಲ್ಲ ಪ್ರಾಬ್ಲಮ್ಸ್ಗಳು ಬರೋದು, ಸಂಧ್ಯಾನೇ ಗ್ರೇಟು. ಸಂಧ್ಯಾ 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 ಸಾಕಾ ಸಂಧ್ಯಾ?
ಲೇ, ಇದೇನೋ ನುಗ್ಗೆಕಾಯಿ ಬಿಟ್ಕೊಂಡಿರ ಮಕ್ಕಳ.
ತೇಜ ಏನ್ ಗೊತ್ತಾ, ತೇಜ ಏನ್ ಗೊತ್ತಾ, ಅದ್ ನಿಜಾನೇ ತೇಜ. ನೀನ್ ಹೆಂಗಿಂದ ಹೆಂಗಾರು ಯೋಚನೆ ಮಾಡು, ನಿನ್ ಕಷ್ಟಕ್ಕಾಗಿರೋದ್ ನಾನು ಒಬ್ಳೆ ಲೈಫಲ್ಲಿ.
ಹೌದು.
ನಿನ್ ಕಷ್ಟಕ್ಕೆ ಅಂದ್ರೆ ಅವನ ಕಷ್ಟಕ್ಕೆ ನೀನೇ ಆಗಿರೋದು. ನಿನ್ ಕಷ್ಟಕ್ಕೆ
ನನ್
ನನ್ ಕಷ್ಟಕ್ಕೆ ಅವಾಗ ಅವಾಗ ಆಗ್ತಾನೆ. ಅದೇ
ಅಯ್ಯೋ
ಬಂದ್ಮೇಲಂತೂ ಅವಾಗ ಅವಾಗ ಆಗ್ತಾನೆ.
ಅಂತ ಟ್ವಿಸ್ಟ್ ಅಂಡ್ ಪ್ಲಾಟ್ ಆಗ್ತಾಳೆ ನೋಡಿ ಇವಾಗ.
ಅದಕ್ ಮುಂಚೆ ಎಲ್ಲ ಯಾವಾಗ ಎನಿ ಟೈಮ್ ಆಗೋಣ.
ಅದಕ್ ಮುಂಚೆ ಎಲ್ಲ ಆಗೋಣೆ, ವೆಲ್ವಿಷರ್ ಬಂದ್ಮೇಲೆ ಅವಾಗ ಅವಾಗ ಆಗ್ತಾನೆ ಗೈಸ್, ಏನ್ ಮಾಡಕ್ ಆಗಲ್ಲ.
ಸ್ವಲ್ಪ ಮೇಲೆ
ಲೈಫಲ್ಲಿ ಎಲ್ರಿಗೂ ಅಷ್ಟೇ, ಎಲ್ಲಾ ಹುಡ್ಗುರ್ಗು. ಏಯ್ ತೋರ್ಸು ಗೈಸ್, ಎಲ್ಲಾ ಹುಡ್ಗುರ್ಗು.
ಎಲ್ಲ ಹುಡುಗರಿಗೂ ಎಲ್ಲ ಹುಡುಗಿಗೂ ಒಂದ್ ಟೈಮ್ ವರ್ಗೂ ಅಷ್ಟೇ, ಎಲ್ಲಾರು ಎಲ್ಲಾರ್ಗುನು. ಆ ಟೈಮ್ ಮುಗಿದೋದ್ಮೇಲೆ ಯಾರ್ಗ್ ಯಾರು ಆಗಲ್ಲ.
ಮಮ್ಮಿ ಕೂಡ ಅಷ್ಟೇ, ನೀ ನಿಮ್ ಡ್ಯಾಡಿ ಕೂಡ ಅಷ್ಟೇ. ನೀನ್ ಮದ್ವೆ ಆಗೋವರೆಗೂ ಜೊತೆಲಿ ಇರ್ತೀಯ, ಮದ್ವೆ ಆದ್ಮೇಲೆ ಹೋಯ್ತಾ ಇರ್ತೀಯ.
ನೀ ಬೇಡ, ಹಾಕ್ಬೇಡ. ನನ್ ಸಂಧ್ಯಾ ಚಿಕ್ಕ ಹುಡುಗಿಲಿ ಎನಿ ಟೈಮ್ ರಾಮಕಥೆ ಮಾಡ್ಬೇಕು. ಇದು ರಾಮಕಥೆ ಲೆಕ್ಕಕ್ಕೆ ಇಲ್ಲ.
ಓ ಇಲ್ಲ, ಲೆಕ್ಕಕ್ಕೆ ಅದಕ್ಕೆ ತಿನ್ನಿಸ್ತಾ ಇರೋದು.
ಹೌದು, ತಿನ್ನು, ತಿನ್ಸಿ ತಿನ್ನು.
ಈ ಮಕ್ಳು ಬುದ್ಧಿ ಇಲ್ಲಂಗಿರ್ತಾರಲ್ಲ, ಅವರೇ ನಮ್ಮ ಮಕ್ಳು. ಬುದ್ಧಿ ಬಂದಾಗ ಬೋಲೆ ನಮ್ಮ ಮಕ್ಳೆಲ್ಲ.
ಕಣ್ಣನ್ ಮಕ್ಳು.
ಕತೆ.
ಎಕ್ಸೆಲ್ ಶರ್ಟ್ ಪ್ಯಾಂಟ್ ಅದು ಗೃಹ ಪ್ರವೇಶಕ್ಕೆ ಹೋಗ್ತಾ ಇದೀವಿ ಬ್ರೋ.
ಏನ್ ಡೈಲಾಗ್ ಹೇಳ್ದೆ ಮತ್ತೆ ಹೇಳು, ತಗೊಂಡ್ ಬರೋದು ಹೇಳು ಹೇಳು ಹೇಳು. ಏನ ತಗೊಂಡ್ ಬರೋದು ಚೆನ್ನಾಗಿರಲ್ವಾ?
ಸೆಲೆಕ್ಷನ್ ಮಾಡಕ್ ಬರಲ್ಲ ಅಂತೀನಿ.
ಹ್ಮ್ ಹ್ಮ್
ಚೆನ್ನಾಗವೆ, ನೋಡ್ಕೊಂಡು ತಗೊಂಬೇಕು. ಬಟ್ಟೆ ಚೆನ್ನಾಗಿದೆ, ಟೀ ಶರ್ಟ್ ಎಲ್ಲ ಚೆನ್ನಾಗೈತೆ, ಇದ್ರಲ್ಲಿ ತಗೊಂಬನ್ನಿ.
ಇದು ಚೆನ್ನಾಗೈತಾ?
ಹ್ಞೂ, ಚೆನ್ನಾಗಿದೆ.
ಈ ಥರ ಮೆಟೀರಿಯಲ್ ತಂದಿಲ್ಲ ಬಿಡಿ ಇನ್ನು ನಾನು.
ಇದಿದೆ ಕಾಲರ್ದು, ಅದನ್ನೇ ಹೇಳಿದ್ದು, ಬಟ್ಟೆ ಚೆನ್ನಾಗಿದೆ. ಇದರಲ್ಲಿ
ಅದು ನೆಕ್ಸ್ಟ್ ಇದನ್ನೇ ತರೋಣ ಅಂತಿದ್ದೆ ನಾನು, ಆದ್ರೆ ನೀನೇ ಬಂದ್ಬಿಟ್ಟಲ್ಲ.
ಅಷ್ಟ್ರಲ್ಲಿ ಬಂದ್ಬಿಟ್ಟಿತ್ತಲ್ಲ.
ಬ್ರೋ ಕಾರ್ಡ್ ಸೆಟ್ ಇದು,
ಬಾಯ್ಸ್
ಇದೊಂದು, ಇದೆರಡು, ಇದು ಮೂರು.
ಚೆನ್ನಾಗಿರೋ ಟೀ ಶರ್ಟ್, ಚೆನ್ನಾಗಿರೋ ಪ್ಯಾಂಟ್ ತಗೊಳ್ಳೋ. ಪ್ಯಾಂಟ್ ಅವೇ ಆಲ್ಮೋಸ್ಟ್ ಜೀನ್ಸ್.
ಹಂಗೆ ಹಂಗೆ ಹಿಂಗೆ ಬಾ ಬಾ. ಬೇಗ ಬೇಗ ಆಗೋಗುತ್ತೆ ಆಗೋಗುತ್ತೆ. ಇಲ್ಲಿ ತಗೊಂಬ ಬ್ರೋ ಸ್ಯಾಂಡಲ್ಸ್ ಒಂದು. ಓಕೆ ಗೈಸ್, ಜಸ್ಟ್ ಇವಾಗ ನಾವು ಬಾಯ್ ಸೈಡಾಗೆಲ್ಲ ಹೋಗ್ಬಿಟ್ಟು ನಮ್ಮ ಮಾವನ ಔಟ್ಫಿಟ್ನ ಚೇಂಜ್ ಮಾಡಿದ್ದೀವಿ. ಇವಾಗ ಹಂಗೆ ಫಂಕ್ಷನ್ಗೆ ಹೋಗ್ಬೇಕು, ಎಲ್ಲ ಹಂಗೆ ಶಾಕ್ ಆಗ್ಬಿಡ್ಬೇಕು. ಒಂದು ಬರೀ ಒಂದು ಶರ್ಟ್ ಪ್ಯಾಂಟ್ ತಗೊಳಕ್ಕೆ ಅಂತ ಅಷ್ಟೇ ಹೋಗಿದ್ದು, ಅಲ್ಲಿ ಹೋಗ್ತಾ ಹೋಗ್ತಾ ಬಟ್ಟೆಗಳು ಸ್ವಲ್ಪ ಜಾಸ್ತಿ ಇಷ್ಟ ಆಗ್ಬಿಟ್ಟು ಇದೊಂದು ಎರಡು ತಗೊಂಡ್ಬಿಟ್ಟಿದ್ದೀವಿ, ನೋಡಬೇಕು. ಓ ಮೇಡಮ್ಮು, ಸ್ಪೆಕ್ಸ್ ಮೇಡಮ್ಮು, ಮಾಮನ ಔಟ್ಫಿಟ್ಟು.
ಲಿಪ್ಸ್ಟಿಕ್
ಜಸ್ಟ್ ಮಿಸ್.
ನನ್ನ ಲಿಪ್ಸ್ಟಿಕ್, ಶುಗರ್ ಲಿಪ್ಸ್ಟಿಕ್.
ಹಿಡ್ಕ
ಅದಕ್ಕೆ ನನಗೂ ಬಟ್ಟೆ ಇಸ್ಕೊ.
ಸ್ವಲ್ಪ ಜರಿಕೋ ಸಂಜೆ ಹಿಡ್ಕೊಂಡು ಈಸ್ಕೊಡ್ತೀನಿ ಈಸ್ಕೊಡ್ತೀನಿ ಜರಿಕೋ ಸಂಧ್ಯಾ, ಟೈಮ್ ಬರಲಿ ಈಸ್ಕೊಡ್ತೀನಿ ಸಂಧ್ಯಾ. Okay sure.
ನಾನ್ ಸತ್ ಮೇಲೆ ಬರುತ್ತೆ ಟೈಮ್ ನಿನ್ಗೆ.
ನೀನ್ ಮದ್ವೆಗೆ ಒಳ್ಳೆ ಟೈಮ್ ಬರುತ್ತೆ, ದೊಡ್ಡ ದೊಡ್ಡ ಬಟ್ಟೆ ಇಸ್ಕೊಡ್ತೀನಿ ನಿಂಗೆ.
ಏ ನನ್ ಮದ್ವೆಗ್ ನಾನೇ ಇಸ್ಕೊಟ್ಬಿಡ್ತೀನಿ ಬಟ್ಟೆ, ಆರಾಮಾಗಿ ಹಾಕೊಂಡು.
ಇಲ್ಲ ಅಂದ್ರಳ್ಳಿಗ್ ಬಂದ್ರಪ್ಪ ಇವ್ನು ಅವನೆಲ್ಲ.
ನೀನ್ ಮದ್ವೆಗೆ ನೀನೇ ಇಸ್ಕೊಡ್ಬೇಕು.
ಸರಿ ಡ್ಯಾಡಿ, ಏನೋ ಹ್ಯಾಂಡ್ಸಮ್ ಕಾಣ್ತಿದ್ಯಾ?
ಈ ಕಟ್ಟಮ್ಮ.
ಅವನಿಗೆ ಡ್ರೆಸ್ ಬಗ್ಗೆ ಗೊತ್ತಿಲ್ಲ, ಅವ್ನ್ ನಿನ್ಗೆ ಸೆಲೆಕ್ಟ್ ಮಾಡಿದ್ನಾ?
ಚೆನ್ನಾಗೈತೆ. ನಂದೇ ಸೆಲೆಕ್ಷನ್,
ಅಮ್ಮ ನಿಂದೆ ಫೋನ್ ಬರ್ತಾ ಇರೋದು.
ಆ
ನಂದು ಸೆಲೆಕ್ಷನ್. ಪ್ಯಾಂಟ್ ಎಲ್ಲ ಶರ್ಟ್
ನಾನ್ ಬಿಟ್ಬಿಟ್ಟಿದ್ದೆ, ಅವರೇ ಚೂಸ್ ಮಾಡ್ಕೊಂಡೆ ಅನ್ಬಿಟ್ಟು ಅವ್ರು ಚೂಸ್ ಮಾಡೋರು ತಗೊಂಡವ್ರೆ.
ಶರ್ಟ್ ನಾನ್ ಮಾಡಿದ್ದು.
ಅದೇ ನೀನ್ ಮಾಡಿದ್ರೆ
ನಾನ್ ಮಾಡ್ಬಿಟ್ಟಿದ್ರೆ ಎಷ್ಟೇ ಸೂಪರ್ ಆಗಿದ್ರು ಇದೇ ಡೈಲಾಗ್ ಹೊಡಿತೆ ಅಂತ ನಂಗೆ ಗೊತ್ತು, ಅದಕ್ಕೆ ನಾನು ಮಾಡಕ್ ಬಿಟ್ಟಿಲ್ಲ. ಹಿಂಗೆ ಬಾ ಮಾಮ, ಆ ಕಡೆಯಿಂದ ಎಂಟ್ರಿ ಬರ್ಬೇಕಾಗಿತ್ತು, ಈ ಕಡೆಯಿಂದ ಬಂದ್ಬಿಟ್ವಿ. ಇವಾಗ ನಾವ್ ಹೆಂಗೆ ಅಂದ್ರೆ ಎಲ್ರೂ ಮಾತಾಡ್ಸ್ಕೊಂಡು ಹೋಗ್ತಾ ಇರ್ತೀವಿ ಬಾ.
ಈ ಕಡೆಯಿಂದ ಬರ್ಬೇಕು ಜಾಗ.
ಅದು ಡೈರೆಕ್ಷನ್ ಮಿಸ್ಟೇಕ್ ಆಗೋಯ್ತು.
ಅದೇ ಎಲ್ಲರಿಗೂ ಹಂಗೆ.
ಹಾ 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 ಆಯ್ತು ದೊಡ್ಡಪ್ಪ, ಸರಿ ದೊಡ್ಡಪ್ಪ. ಅಕ್ಕ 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 ಆಯ್ಕ ನೋಡಿಲ್ಲ. ಗೈಸ್, ಇವಾಗ ಒಂದು ಕಾರ್ಯಕ್ರಮ ನಡೀತದೆ, ಎಲ್ರು ನನ್ನ ತಲೆ ಮೇಲೆ ಹಾಕಿರ್ತಾರೆ. ನಾನು ಹೇಗೆ ಹೇಗೆ ಸಸ್ಟೈನ್ ಮಾಡ್ತೀನಿ ಅಂತ ನೋಡಿ ಗೈಸ್. ಇವಾಗ ಅಣ್ಣ ಹಾಯ್. ಅಣ್ಣ ನಾನು ಲೇಟ್ ಬಂದಿಲ್ಲ ಅಣ್ಣ, ಅದು ಹಾಗೆ ಅವ್ರ ಕೆಲಸ ಜಾಸ್ತಿ ಇತ್ತಲ್ಲ, ಹಂಗೆ ಮಿಸ್ ಆಗುತ್ತೆ. ತಾತಾಜಿ ಆಲ್ರೆಡಿ ಸಿಟ್ಟಿಂಗ್ ಮಾಡ್ತಾರ ಆ ಕಡೆ. ದೊಡ್ಡಮ್ಮ ಹಾಯ್.
ಅಟ್ಲೀಸ್ಟ್ ಇವರನ್ನ ಮೀಟಿಂಗ್ ಮಾಡ್ಕೊಂಡು ಆಚೆ ಕುತ್ಕೋಬೇಕಲ್ಲ, ಇವ್ರು ಮೀಟಿಂಗ್ ಮಾಡ್ತೀವಿ.
ಎಷ್ಟು ಸತಿ ಕಾಲ್ ಮಾಡ್ತಾ ಇದ್ದೆ ರೆಡಿ ನೋಡಿ, ಕಣ್ಮುಂದೆ ಬಂದೀನಿ. ಹಾಯ್ ಅನ್ನೋ ಹಾಯ್.
ಕವರ್ ಕೆಳಗಡೆ ಇಟ್ಬಿಡು, ಕವರ್ ಕೆಳಗಡೆ.
ಓಹೋ ಓ, ದೊಡ್ಡದಾಗಿ ಸ್ಪೆಕ್ಸ್ ಐತಲ್ಲ, ಯಾರು ಚೂಸ್ ಮಾಡಿ ಸ್ಪೆಕ್ಸ್?
ಹೆಂಗಿದ್ದೀರಾ ಬಾಸ್?
ಕರುಣಾನಿಧಿನ ಅಜ್ಜಿ ನನ್ನ ಇದು ಸಂಜೆ ಎಲ್ಲ ಬರ್ದಿದ್ದು. ಗೈಸ್ ನೋಡಿ ಗೈಸ್, ಸಂಜೆ ಹ್ಯಾಂಡ್ ರೈಟಿಂಗ್ ನೋಡಿ ಗೈಸ್, ಇದು ಎಷ್ಟು ಚೆನ್ನಾಗಿದೆ ಅಲ್ಲ. ನನ್ನ ರೈಟಿಂಗ್ ತೋರಿಸ್ತೀನಿ ತಡೀರಿ. ಹಿಡ್ಕ. ಏ ನಾನು ನಿನ್ಗಿಂತ ಚೆನ್ನಾಗಿದೆ, ಹಿಡ್ಕ. ನಾನು ಹ್ಯಾಂಡ್ ರೈಟಿಂಗ್ ನೋಡಿದ್ರೆ ನೀವು ಎಷ್ಟು ಚೆನ್ನಾಗಿ ಬರೀತೀಯ ಅಂತ ಹೇಳ್ತೀರಾ.
ತೇಜ್ ಹ್ಯಾಂಡ್ ರೈಟಿಂಗ್ ನೋಡಿದ್ರೆ ನೀವು ಬೆಳಿಗ್ಗೆ ವಾಶ್ರೂಮ್ ಹೋದ್ರೆ ವಾಶ್ರೂಮ್ ತಿನ್ಬೇಕಾದ್ರೆ ತಿನ್ಬೇಕು ಅನ್ಸಲ್ಲ.
ಇನ್ನೇನ್ ಮಾಡ್ಬೇಕು ಅನ್ಸುತ್ತೆ?
ಲೈಫಲ್ಲಿ ಬೇಡ ಬಿಡಿ.
ತಿನ್ಬೇಕಾದ್ರೆ ಕುಡಿಬೇಕು ಅನ್ಸುತ್ತಾ? ಗೈಸ್, ಲೈಫಲ್ಲಿ ಹೆಂಗಿರ್ಬೇಕು ಅಂದ್ರೆ ಸಿಂಪಲ್ ಆಗಿರ್ಬೇಕು. ಎಷ್ಟು ಸಿಂಪಲ್ ಆಗಿರ್ಬೇಕು ಅಂದ್ರೆ
ಎಷ್ಟು ಸಿಂಪಲ್ ಆಗಿರ್ಬೇಕಂದ್ರೆ ಫ್ಲೆಕ್ಸ್ ಮಾಡಕ್ಕೆ ಗೋಲ್ಡ್ ಚೈನ್ ಹಾಕೊಂಡ್ಬಿಟ್ಟು ಕೈಗೆ ಇಲ್ಲಿ ಗೋಲ್ಡ್ ಚೈನ್ ಹಾಕೊಂಡ್ಬಿಟ್ಟು
ಕೈನಾಗಿರೋದು ಕತ್ನಾಗಿರೋದು ಕಿತ್ಕೊಂಡು.
ಕಿತ್ಕೊಂಡು ಅವಾಗ ಸಿಂಪಲ್ ಆಗಿರ್ಬೇಕು.
ಕೆಳಗಡೆ ಸೋರಿದ್ರೆ ಅದು
ನಾನು ಹೇಳೋದು ಯಾರಿಗೂ ಅರ್ಥ ಆಗಲ್ಲಪ್ಪ.
ಗೈಸ್ ನೋಡಿ ಗೈಸ್, ಅವನು ಇಷ್ಟು ದಪ್ಪ ಚೈನ್ ಹಾಕೊಂಡು ಅವ್ನು ಬಿಸ್ಕೆಟ್ ಬಿಸ್ಕೆಟ್ ಚೈನು ನನಗೆ ಯಾವ್ದೋ
ಹಾ, ಇವಳು ಎಷ್ಟು ತಿಂಗಳಿಂದ ಹಾಕೊಂಡೋಳೆ, ನಾನು ಇವತ್ತು ಒಂದೇ ಒಂದ್ ದಿವಸಕ್ಕೆ ಹಾಕೊಂಡಿರೋದು. ಕಂಪೇರ್ ಮಾಡ್ರೆ ಇವಳು ನಂಗೆ ಕೊಡ್ಬೇಕು.
ಯು ಬಿಕಾರಿ.
ಅಲ್ಲ, ನಮ್ಮ ಫ್ಯಾಮಿಲಿ ಅವರೆಲ್ಲ ನನ್ ಬಿಟ್ಟು ಹೋಗ್ಬಿಟ್ಟೆ ಎಲ್ಲ ರೌಂಡ್ ಆಗ್ತಾವ್ರಲ್ಲ ಈ ಕಡೆ. ಮನೆ ಚೆನ್ನಾಗಿದೆ, ಲೈಟಿಂಗ್ಸ್ಗಳು ಸೂಪರ್ ಆಗಿದೆ ಇಲ್ಲಿ.
ಚೆನ್ನಾಗಿದೆ, ಲೈಟಿಂಗ್ ಚೆನ್ನಾಗಿದೆ, ಪ್ಲಾನಿಂಗ್ ಎಲ್ಲ ತುಂಬಾ ಚೆನ್ನಾಗಿದೆ.
ಓಹೋ
ಅಂದ್ರೆ ಶಾಂತಿ, ಮನೆಗೆ ಶಾಂತಿ ಬರಲಿ ಅಂತ ಅಪ್ಪನ
ಚೆನ್ನಾಗಿದೆ ನೋಡಿ ಗೈಸ್. ಮೇಲ್ಗಡೆ ನೋಡಿ ಓಪನ್ ಸನ್ನು, ಅಲ್ಲಿ ನೋಡಿ ಸಂಧ್ಯಾ ಬರ್ನು. ನೋಡಿ ಗೈಸ್, ಇಲ್ಲಿಂದ ಈ ಸಮಾಜ ಎಷ್ಟು ಸುಂದರವಾಗಿ ಕಾಣಿಸ್ತೈತೆ ಅಂತ ನೋಡಿ. ಹೆಂಗೈತೆ ಪ್ರಕೃತಿ? ಪ್ರಕೃತಿ ಸೂಪರ್ ಆಗಿದೆ. ನಮ್ ಡ್ಯಾಡಿ ನೀನ್ ಕೂಡ ಸೂಪರ್ ಆಗಿದೆ ಡ್ಯಾಡಿ. ಗೊತ್ತಿಲ್ಲ? ಹ್ಞೂ, ಇದೇ ಸಿಲಿಂಡರ್ ಐತಿ ಇಲ್ಲಿ.
ಇದು ವಾಟರ್ ಕ್ಲೀನ್ ಮಾಡೋದು, ವಾಟರ್ ಕ್ಯೂರಿಂಗ್.
ಹಾಂ ಹಾಂ ಹಾಂ, ಅದು ಚೆನ್ನಾಗಿದೆ ಗೈಸ್. ಮನೆ ಸೂಪರ್ ಆಗಿದೆ, ಲೈಟಿಂಗ್ಸ್ ಅಂತೂ ಇನ್ನೂ ಸೂಪರ್ ಆಗದೆ, ಸ್ಟೆಪ್ಸ್ಗಳು ಕೂಡ ಸೂಪರ್ ಆಗದೆ, ಎಲ್ಲ ಸೂಪರ್ ಆಗದೆ. ನೋಡಿ ಇಲ್ಲಿಂದ ಬೆಳಗ್ಗೆ ಬಂದರೆ ವ್ಯೂ ಕೂಡ ಚೆನ್ನಾಗೇ ಇದೆ. ಎಲ್ಲ ಬಿಲ್ಡಿಂಗ್ಗಳೇ ಇವೆ, ಅದು ಇನ್ನೊಂದು, ಬಟ್ ವ್ಯೂ ಚೆನ್ನಾಗದೆ. ದೂರ ದೂರ ಜಾಗ ಎಲ್ಲ ಕಾಣಿಸುತ್ತೆ. ಇವಾಗ ನಾನು ನಿಮಗೆ ಇಬ್ರು ಕಳ್ಳರನ್ನ ತೋರಿಸ್ತೀನಿ. ಈ ಕಳ್ಳರು ನಮ್ಮನ್ನೆಲ್ಲ ಬಿಟ್ಟು ಸಪ್ರೇಟ್.
ನೀನು ಯಾವತ್ತು ಬರ್ಬೇಕು ಟೈಮ್ಗೆ?
ಹಾಂ, ಫ್ಯಾಮಿಲಿ ಜೊತೆ ಕುತ್ಕೋಬೇಕು ಅಂತಿಲ್ಲ ನಿಂಗೆ?
ನಿಮ್ಮ ಫ್ಯಾಮಿಲಿ ಜೊತೆ ಬರ್ಬೇಕಂದ್ರೆ ಬೇಗ ಬರ್ಬೇಕಿತ್ತು.
ಬಿಡಪ್ಪ, ನಾವೊಂದು ಹೇಳಿದ್ರೆ ನೀ ಒಂದು ಹೇಳ್ತೀಯ. I can't argue with such guys. ಈ ಕಡೆ ಬಂದಿವಲ್ಲ, ಇದು ನಮ್ಮ ಅಣ್ಣನ ಮನೆ ಗೃಹ ಪ್ರವೇಶ. ಮತ್ತೆ ನಾನು ಚಿಕ್ಕವನಿದ್ದಾಗೆಲ್ಲ ತುಂಬ ಹಾಲಿಡೇಸ್, ಸ್ಕೂಲ್ ಹಾಲಿಡೇಸ್ಗೆಲ್ಲ ಇವ್ರ ಮನೇಲಿ ಹೋಗಿ ಸ್ಟೇ ಆಗ್ತಾ ಇದ್ದೆ. ಇವಾಗ ನನಗಿರೋ ಪ್ರಾಬ್ಲಮ್ ಏನು ಅಂದರೆ, ನನಗೆ ನಮ್ಮ ಅಣ್ಣನ ಏಜು ಗೊತ್ತಾಗ್ತಾ ಇಲ್ಲ, ಸೈಕೋ ಆಗ್ಬಿಟ್ಟೈತೆ. ಸೊ ಅದಕ್ಕೆ ನನ್ನ ಜೊತೆ ಒಂದು ಚಿಕ್ಕ ಹುಡುಗಿ ಇದ್ಲು, ಅವಳಿಗೆ ಒಂದು ಟಾಸ್ಕ್ ಕೊಟ್ಟು ಕಳ್ಸಿದ್ದೀನಿ. ಆ ಹುಡುಗಿ ಕಮನ್ ಕಮನ್ ಕಮನ್, ಅತ್ತೆ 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 ಆಯ್ತಾ ಗೈಸ್? ನಮ್ಮ ಅಣ್ಣ ಅವರ 30s ಅಲ್ಲಿ ಒಂದು ಮನೆ ಕಟ್ಟಿದ್ದಾರೆ. This is ಒಂಥರ ಮೋಟಿವೇಶನ್, ಇನ್ಸ್ಪಿರೇಷನ್, ಸೆಲೆಬ್ರೇಷನ್. ಯಾವ ತರ ಅಂದ್ರೆ, ನಾನು ನನ್ನ 20s ಅಲ್ಲಿ ಇದ್ದೀನಿ, ನಾನು ಒಂದು 30s ಅಲ್ಲಿ ಒಂದು ಮನೆ ಕಟ್ಟಬೇಕು ಅಂತ ಅನಿಸ್ತೈತೆ.
ಕಟ್ತೀಯ ಕಣ, ಪಕ್ಕ ಕಟ್ತೀಯ ಕಣ.
ಕಟ್ತೀನಿ.
Thank you, thank you guys. ನಾವು it's time for food.
ಕಡೆಗೆ ಹೋಗ್ಬಿಡಿ ನಡಿ ಅಮ್ಮ, ಹಂಗೆ ಬಾ, ಬಂದ್ಬಿಡಿ ಹಿಂಗೆ ಬಾ.
ಒಳ್ಳೆ ಲಂಚ್ ಮುಗಿಸ್ಕೊಂಡು ಆಮೇಲೆ ಕ್ರಂಚ್ ಮಾಡೋಣ. ಓ ಸಂಧ್ಯಾ, ತಿನ್ನ ತಿನ್ನ ತಿನ್ನ. ಸಂಧ್ಯಾ, ಇದೇ ಸ್ಪೆಷಲ್ ಐಟಮ್ ಹೇಳಿದ್ದು. ಅದ್ರೊಳಗಡೆ ಏನಿದೆ ಗೊತ್ತಾ?
ಮೊನ್ನೆ
ಹಾ, ಅದೇ ಇಲ್ಲೇ ಅಣ್ಣ ನೋಡಿದ್ದು.
ಇರೋದೆಲ್ಲ ಇದು ಮಾರಿ ಹಾಕಿರೋದಲ್ಲ
ಹ್ಮ್.
ವೆರೈಟಿ. ನಾನು ನೋಡಿದ್ದೀನಿ, ನಾನು ತಿಂದಿದ್ದೆ ಇದು.
ತಿಂದಿದ್ದ?
ಹ್ಞೂ.
ನಾನು ಇಲ್ಲೇ ನೋಡ್ತಾ ಇರೋದು ಇದನ್ನ.
ಇಲ್ಲ ಇಲ್ಲ, ನಾನು ಫಂಕ್ಷನ್ಗೆ ಹೋದಾಗ ಹಿಂಗೆ ಇರೋದೆಲ್ಲ ಹಾಕಿ ಕೇಳಿದೆ ನಾನು, ಏನಂದೆ ಆನ್ ಪಪ್ಪನೇ ಗೊತ್ತಾಗಲ್ಲ, ಕರೆಕ್ಟ್ ಹೇಳಿ ಅಂತ ಹೇಳಿದೆ.
ಹ್ಮ್.
ಆನ್ ಪಾಪ ಅಂತ.
ಹೆಂಗೆ ಅಪ್ಪ ಸುಜನ್, ಹೆಂಗಿದ್ಯಾ? I am normal, good as usual.
Normal ನೀನು?
ಯಾಕೆ ನಾರ್ಮಲ್ ಆಗಿ ಕಾಣಿಸ್ತಾ ಇಲ್ಲ?
ಸುಮ್ಮನೆ ಕೇಳಿದೆ.
ಸೊ ಗೈಸ್, ಇದಾಗಿತ್ತು ಇವತ್ತಿನ video. Hope you like the video. Video ಇಷ್ಟ ಆಗಿದ್ರೆ ಒಂದು ಲೈಕು, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟು ಏನೆಲ್ಲ ಆಯಿತು ಅಂತ ನೆಕ್ಸ್ಟ್ ವಿಡಿಯೋ ಗೊತ್ತಾಗುತ್ತೆ. ಸೊ ಇವತ್ತಿಗಿಷ್ಟೇ. ಸೊ ಅಷ್ಟೇ ವಿಷಯ. ಪೀಸ್, ಮತ್ತೆ ಸಿಗೋಣ.